ನೋಡಿ, ಈಗಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಆಹಾರನ ಔಷಧಿಯಾಗಿ ಬಳಸ್ತಾ ಇದ್ದೀವಿ, ಔಷಧಿಯನ್ನು ಆಹಾರದ ರೂಪದಲ್ಲಿ ತಗೊತಾ ಇದ್ದೀವಿ. ಯಾಕೆ ತಗೊತಾ ಇದ್ದೀವಿ ಅಂತಂದರೆ ನಾವು ತಿನ್ನುವಂಥ ಆಹಾರಗಳೆಲ್ಲನ ಕೆಮಿಕಲ್ ಹಾಕಿ ಬೆಳೆಯೋದ್ರಿಂದ ನಮಗೆ ದಿನೇ ದಿನೇ ಕಾಯಿಲೆಗಳು ಜಾಸ್ತಿ ಆಗ್ತಿದೆ. ಆದ್ದರಿಂದ ಆ ಉದ್ದೇಶ ಇಟ್ಕೊಂಡು ನಾನು ಎಲ್ಲ ಒಂದು ಸಾವಯವ ಗೊಬ್ಬರದಲ್ಲೇ ಬೆಳಿಬೇಕು ಅಂತೇಳಿ ನಮ್ಮ ಮಹಡಿಯ ಮೇಲೆ ಮೂಲಂಗಿ ಮೂಲಂಗಿ ಬಂದಿದೆ, ಹೀರೆಕಾಯಿ ಬಂದಿದೆ, ಬೀನ್ಸ್ ಬಂದಿದೆ, ಕ್ಯಾರೆಟ್ ಬೆಳೆದಿದ್ದೀನಿ, ಸೊಪ್ಪುಗಳು ಬಂದಿದೆ, ಮತ್ತು ಹೂವುಗಳು ಬಂದಿದೆ, ಮೆಣಸಿನ್ಕಾಯಿ, ಟೊಮೊಟೊ, ಬದನೆ ಬದನೆಕಾಯಿ ಎಲ್ಲ ತರಕಾರಿನೂ ಬೆಳೆದೀನಿ, ಎಲ್ಲ ತರಕಾರಿನೂ ಬಂದಿದೆ. ಮತ್ತು ತುಂಬ ಒಂದು ರುಚಿಯಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನೋಡಿ ನಾನು ಯಾವುದೇ ಒಂದು ನೋಡಿ ಯಾವುದೇ ಒಂದು ಕೆಮಿಕಲ್ ಏನೂ ಹಾಕಿಲ್ಲ. ನಮ್ಮನೆ ಏನು ಗೊಬ್ಬರ ಇದೆಯೋ ಅದನ್ನೇ ನಾನು ಸಾವಯವ ನಮ್ಮ ಮನೇದು ಹಸಿ ತ್ಯಾಜ್ಯ ಏನಿದೆಯೋ ನಾನು ಅದನ್ನೇ ಬಳಸಿ ಗೊಬ್ಬರವನ್ನಾಗಿ ಬಳಸಿ ಬೆಳೆದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಯಾವುದು ಒಂದು ಕೆಮಿಕಲ್ ಹಾಕಿ ಬೆಳೆಯೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಹಳ್ಳಿಗಳಲ್ಲಿ ಈಗೆಲ್ಲ ಎಲ್ಲ ಕಡೆನೂ ಸಾವಯವ ಗೊಬ್ಬರದಲ್ಲೇ ಬೆಳೆಯೋಕ್ಕೆ ಶುರು ಮಾಡಿದೆ ನಮ್ಮ ರೈತರುಗಳು. ಆದಷ್ಟು ಎಲ್ಲರೂ ಸಾವಯವ ಗೊಬ್ಬರದಲ್ಲೇ ಬೆಳೆದ್ರೆ ಜನಗಳ ಆರೋಗ್ಯನೂ ಒಂದು ಮುಖ್ಯವಾಗಿ ಇಟ್ಕೊಂಡು ಬೆಳೆಯೋಕ್ಕೆ ಶುರು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆದಷ್ಟು ಮಹಿಳೆಯರು, ಸಿಟಿ ಕಡೆ ಇರೋಂಥ ಮಹಿಳೆಯರು ನಿಮ್ಮ ಒಂದು ಟೈಮ್ ಬಿಡುವಿನ ಸಮಯದಲ್ಲಿ ಇಂಥ ಒಂದು ಒಂದು ಈ ಥರದ್ದು ನಮ್ಮ ಮನೆಗೆ ಬೇಕಾದಂತಹ ತರಕಾರಿ ಆಗಿರ್ಬೋದು, ಸೊಪ್ಪು ಆಗಿರ್ಬೋದು, ಹೂವು ಆಗಿರ್ಬೋದು ಬೆಳ್ಕೊಳೋದ್ರಿಂದ ಒಂದು ಉತ್ತಮವಾದ ಒಂದು ನಾವು ಜೀವನ ಶೈಲಿನ ರೂಪಿಸ್ಕೋಬೋದು ಅಂತ ಹೇಳ್ಬೋದು. ಜೊತೆಗೆ ನಾವು ಕೊಂಡು ತಿನ್ನೋದ್ಕಿಂತ ಬೆಳೆದು ತಿಂದರೆ ಇನ್ನೂ ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಿಮ್ಮ ಮನೆಗಳಲ್ಲಿ ಈ ಥರ ಒಂದು ಬೆಳೆಯೋಕ್ಕೆ ಶುರು ಮಾಡಿರಿ. ಆರೋಗ್ಯ ಅನ್ನೋದು ತನ್ನಿಂದ ತಾನೇ ಬರುತ್ತೆ. ಅಡಿಗೆ ಮೇಲೆ ಯಾವ್ಯಾವ ತರಕಾರಿ ಬೆಳೆದಿದೆ ಅಂತ ನಿಮ್ಗೆ ಎಲ್ರಿಗೂ ಹೇಳ್ತೀನಿ. ನೋಡಿ, ಇದು ಮೂಲಂಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೂಲಂಗಿ. ಇದೆಲ್ಲ ಕಿತ್ತಿದ್ದೀನಿ, ಮೂಲಂಗಿ ಬಂದಿದೆ, ಸೊಪ್ಪು ಬೆಳೆದಿದ್ದೀನಿ. ಆಮೇಲೆ ಕ್ಯಾರೆಟು ನೋಡಿ, ಕ್ಯಾರೆಟು ಇನ್ನು ಬರಬೇಕು, ಅದು ಬ ಬೆಳೆದಿದ್ದೀನಿ. ಆಮೇಲೆ ನೋಡಿ ಪುದೀನ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸ್ಮೆಲ್ ಕೂಡ ಒಂದು ತುಂಬ ಚೆನ್ನಾಗಿದೆ. ಇಷ್ಟು ಸೊಪ್ಪು ಹಾಕೋ ಬದಲು ಇದನ್ನೊಂದು ಹತ್ತು ಸೊಪ್ಪು ಹಾಕಿದ್ರೇ ಒಂದು ಅಷ್ಟು ಟೇಸ್ಟ್ ಬರುತ್ತೆ. ಇದಕ್ಕೂ ಅಷ್ಟೇ, ನಾನು ಯಾವುದಕ್ಕೂ ಏನು ಕೆಮಿಕಲ್ ಯಾವುದಕ್ಕೂ ನಾನು ಏನಕ್ಕೂ ತಂದು ಹಾಕೋದು ಇಲ್ಲ, ನಾವು ನೋಡೂ ಇಲ್ಲ ಕೆಮಿಕಲ್ಲು. ಎಲ್ಲ ಸಾವಯವ ಗೊಬ್ಬರ ಹಾಕಿ ನಾನು ಬೆಳೆಯೋದು. ಎಲ್ಲ ಮಿಕ್ಸಿಂಗ್ ಸೊಪ್ಪು, ಮಸೊಪ್ಪು ಸೊಪ್ಪುಗಳೆಲ್ಲ ಬಂದಿದೆ, ಇನ್ನು ಚಿಕ್ಕ ಚಿಕ್ಕದಾಗಿದೆ. ನಮ್ಮನೆಗೆ ಏನು ಬೇಕೋ ಸೊಪ್ಪನ್ನೆಲ್ಲ ನಾವೇ ಒಂದು ಬೆಳ್ಕೊಳೋದ್ರಿಂದ ಆರೋಗ್ಯನೂ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನೋಡಿ ಬೀನ್ಸ್ ಬಂದಿದೆ ನೋಡಿ, ಬೀನ್ಸ್ ಎಲ್ಲ ಕಿತ್ಕೊಂಡಿದ್ದೀನಿ, ಬೀನ್ಸು ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನು ನೋಡಿ, ಇಲ್ಲಿ ನೋಡಿ ಇದು ಮತ್ತು ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಮೆಣಸಿನ ಗಿಡ ಬಂದಿದೆ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ. ತುಂಬ ಎಲೆನೇ ಕಮ್ಮಿ, ಕಾಯಿಗಳೇ ಜಾಸ್ತಿ ಬಂದಿದೆ ಮೆಣಸಿನ್ಕಾಯಿ. ಆಮೇಲೆ ಟೊಮೊಟೊ ನೋಡಿ, ಟೊಮೊಟೊನು ಒಂದು ತುಂಬ ಚೆನ್ನಾಗಿ ಬಂದಿದೆ. ನಾವು ಮಾರ್ಕೆಟಿಂದ ತಂದಿರೋ ಟೊಮೊಟೊ ಸಾರಿಗೊಂದು ಏಳೆಂಟು ಹಚ್ಚು ಹಾಕೋದು ಅದು ಹುಳಿನೇ ಬರಲ್ಲ. ಆದರೆ ಇದೊಂದು ಎರಡು ಮೂರು ಹಾಕ್ಬಿಟ್ರೆ ಸಾಕು, ತುಂಬ ಟೇಸ್ಟ್ ಇರುತ್ತೆ. ಮತ್ತು ಹುಳಿನೂ ಜಾಸ್ತಿ ಇರುತ್ತೆ. ನೋಡಿ ಮೆಣಸಿನ ಸಸಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನೋಡಿ ಹಾಗಲಕಾಯಿ, ಇಲ್ಲಿ ನೋಡಿ ಸ್ನೇಹಿತರೆ, ಆಗಲ ಗಿಡನೂ ಹಾಕಿದ್ದೀನಿ. ಅದು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗೆ ಒಂದು ಆಗ್ತಾ ಇದೆ. ಆಗಲ ಗಿಡ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ ಮತ್ತೆ ಹೀರೆಕಾಯಿ ಕೂಡ ಬೆಳೆದಿದ್ದೀನಿ. ಹೀರೆಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಯಾವ ಔಷಧಿನೂ ಹೊಡೆದಿಲ್ಲ, ಬರೀ ಸಸಿ ಹಾಕಿಬಿಟ್ಟಿದ್ದಷ್ಟೇ, ಚೆನ್ನಾಗಿ ಕಾಯಿ ಬಂದಿದೆ. ನೋಡಿ ನಮ್ಮ ಮನೆಗೆ ಈಗ ಬೆಳಗ್ಗೆ ಎದ್ರೆ ತಿಂಡಿಗೆ ತರಕಾರಿ ಬೇಕು, ಊಟಕ್ಕೆ ಅಡುಗೆಗೆ ತರಕಾರಿ ಬೇಕು, ಏನೇ ಬೇಕು ನಾವು ಇಲ್ಲೇ ಫ್ರೆಶ್ ಆಗಿ ಬಂದು ಕಿತ್ಕೊಂಡೋಗಿ ಮಾಡೋದ್ರಿಂದ ತುಂಬ ರುಚಿ ಇರುತ್ತೆ. ಎಲ್ಲ ಸಾವಯವ ಗೊಬ್ಬರದಲ್ಲಿ ಬೆಳೆಯೋದ್ರಿಂದ ಒಳ್ಳೆ ಆರೋಗ್ಯನೂ ಸಿಗುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಈ ಥರ ಒಂದೊಂದು ಮಾಡೋಕೆ ಶುರು ಮಾಡಿ ನೋಡಿ, ಆಮೇಲೆ ನೀವೇ ಎಷ್ಟೋ ಗಿಡಗಳನ್ನ ಬೆಳೆಸ್ತೀರ, ಜೊತೆಗೆ ಎಷ್ಟೊಂದು ತರಕಾರಿ ಕೂಡ ಬೆಳ್ಕೊಂತೀರ. ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಈ ಥರ ಮಾಡ್ಕೊಳ್ಳಿ. ಆಮೇಲೆ ನೋಡಿ ನಾನು ಮುಸ್ಕಿನ ಜೋಳನೂ ಹಾಕಿದ್ದೀನಿ, ಮುಸ್ಕಿನ ಜೋಳನೂ ಬಂದಿದೆ. ಇದು ಇದು ನೋಡಿದಾಗ ನಮಗೆ ಖುಷಿ ಆಗತ್ತೆ. ಆಮೇಲೆ ನಾವು ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಯಾವ್ದ್ಯಾವ್ದು ಒಂದು ಸಸ್ಯದಲ್ಲಿ ಯಾವ ಯಾವ್ದ್ಯಾವ ಥರ ತರಕಾರಿ ಬಿಡುತ್ತೆ, ಇದು ಈ ತರಕಾರಿ, ಇದು ಈ ಥರದ್ದು ಒಂದು ಸೀಡ್ಸು, ಈ ಥರ ಒಂದು ಗಿಡದಲ್ಲಿ ಈ ಥರ ಒಂದು ಬೆಳೆಗಳು ಬರುತ್ತೆ ಅಂತ ಒಂದು ಹೇಳೋಕ್ಕೂ ನಮ್ಮ ಮಕ್ಳಿಗೊಂದು ನಮಗೂ ಒಂದು ಸ್ಫೂರ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಮಕ್ಳಿಗೂ ಒಂದು ಜನರಲ್ ನಾಲೆಡ್ಜ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಬರೀ ಪುಸ್ತಕದಲ್ಲೇ ಓದಿ ಓದಿ ಮಕ್ಳನ್ನ ಏನಾದರೂ ಕೇಳಿ ನೋಡಿ ಮನೆಗಳಲ್ಲಿ, ಅವಾಗ ಯಾವ ಬೇಳೆ ಅಂತ ಗೊತ್ತಿರಲ್ಲ, ಯಾವ ತರಕಾರಿ ಯಾವ ಗಿಡದಲ್ಲಿ ಬಿಡುತ್ತೆ ಅಂತಲೇ ಗೊತ್ತಿರಲ್ಲ. ಈ ಥರ ಎಲ್ಲ ಮಾಡ್ಕೊಳೋದ್ರಿಂದ ನಮ್ಮ ಮಕ್ಕಳಿಗೆ ನಾವು ಒಂದು ದಾರಿ ತೋರಿಸ್ಕೊಟ್ಟಂಗೆ ಆಗತ್ತೆ. ಮುಂದಿನ ಪೀಳಿಗೆಗೆ ಖಂಡಿತ ಒಂದು ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಹೂಗಳಲ್ಲಿ ಈಗ ದುಂಡ್ಮಲ್ಲಿಗೆ ಹೂವು ಬಂದಿದೆ, ಕನಕಾಂಬ್ರ ಹೂವು ಬಂದಿದೆ, ದಾಸವಾಳ ಅಂತೂ ದಿನಕ್ಕೊಂದು ಎಪ್ಪತ್ತೆಂಬತ್ತು ದಾಸವಾಳ ಸಿಗುತ್ತೆ. ಆಮೇಲೆ ಜೊತೆಗೆ ನಾನು ಯಾವಾಗಲೂ ಚೆಂಡು ಹೂವು ಹಾಕೇ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚೆಂಡು ಹೂವು ಅಂದರೆ, ಇಷ್ಟಿಷ್ಟು ದಪ್ಪ ತುಂಬ ತುಂಬ ಬಂದಿದೆ. ಯಾವುದೇ ಒಂದು ಏನು ಕೆಮಿಕಲ್ ಹಾಕಿಲ್ಲ, ಏನು ನಮ್ಮ ಮನೆ ಹಸಿ ತ್ಯಾಜ್ಯ ಇದೀನೋ ಅದನ್ನೇ ಒಂದು ಗೊಬ್ಬರ ಮಾಡಿ ಬೆಳೆಸಿದ್ದೀನಿ. ಇದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ದಿನಕ್ಕೆ ನಮ್ಮ ಪೂಜೆಗೆ ಅಂತಲೇ ಎಷ್ಟೋ ನಮ್ಗೆ ಹೂವು ಬೇಕಾಗುತ್ತೆ. ಆಚೆಗೋಗಿ ನೋಡಿ, ನನಗೆ ಆಚೆಗೋಗಿ ಗೊಬ್ಬರ ತರೋಂಥ ಅವಶ್ಯಕತೆ ನನಗಿಲ್ಲ. ಹೋಗಿ ಪೂಜೆಗೆ ಹೂವು ಉಡಗೆ ಹೂವು ತೊಗೊಂಬರ್ಬೇಕು ಅನ್ನೋದು ಇಲ್ಲ, ಹೋಗಿ ತರಕಾರಿ ಸೊಪ್ಪು ತರಬೇಕು ಅನ್ನೋದು ಇಲ್ಲ. ನಮಗೆ ಎಲ್ಲಿ ಆಚೆ ಹೋಗಿ ವಾಕ್ ಮಾಡ್ಕೊಂಡ್ ಬರಬೇಕು ಅನ್ನೋದು ಏನೂ ಇಲ್ಲ. ಇಲ್ಲೇ ವಾಕ್ ಆಗುತ್ತೆ, ಇಲ್ಲೇ ಒಳ್ಳೆ ತರಕಾರಿ ಹೂವು ಸೊಪ್ಪು ಎಲ್ಲವನ್ನು ಬೆಳ್ಕೊಬೋದು. ಯಾವಾಗ ಬೆಳ್ಕೊಬೋದು ಅಂದರೆ ನಮಗೆಲ್ಲ ಕೆಲಸ ಮುಗ್ದಾದ್ಮೇಲೆ ನಮಗೆ ಟೈಮ್ ಸಿಗುತ್ತಲ್ಲ, ಆ ಟೈಮಲ್ಲಿ ಇಷ್ಟೆಲ್ಲವನ್ನು ನಾವು ಮಾಡ್ಕೋಬೋದು. ಮಹಿಳೆಯರಿಗೆ ಇದನ್ನೆಲ್ಲ ಮಾಡೋ ಶಕ್ತಿ ಇದೆ. ಆದ್ದರಿಂದ ಟೈಮ್ನ ವೇಸ್ಟ್ ಮಾಡಬೇಡಿ, ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಷ್ಟು ನಮ್ಗೆ ಆರೋಗ್ಯ ಸಿಗುತ್ತೆ, ಆಯಸ್ಸು ಜಾಸ್ತಿ ಆಗುತ್ತೆ. ದಯವಿಟ್ಟು ಎಲ್ಲ ಮಹಿಳೆಯರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಒಂದು ಸಮಯನ ಈ ಥರ ಬಳಸ್ಕೊಳೋದ್ರಿಂದ ನಿಮ್ಮ ಕುಟುಂಬನ ನೀವೇ ಕಾಪಾಡ್ಕೋಬೋದು. ಆಸ್ಪತ್ರೆಗೆ ಹೋಗೋವಂಥ ಅವಶ್ಯಕತೆನೇ ಬರೋದಿಲ್ಲ ಅಂತಲೇ ಹೇಳ್ಬೋದು.